ಹೊರಗಡೆಯಿಂದ ಕಾಣಿಸುತ್ತೆ ಇದು ಫ್ಯಾಮಿಲಿ ಮಾರ್ಕೆಟ್ಗೆ. ಕಾಣ್ತಾ ಇದೆಯಾ? ಬಿಸಿಲಲ್ಲಿ ಕಾಣ್ತಾ ಇಲ್ಲ. ನೋಡೋಣ ಬನ್ನಿ, ಹೊರಗಡೆಯಿಂದ ಹೋಗ್ತಾ ಇದ್ದೀನಿ ಇವಾಗ. ತಗೊಳ್ತಿ ಚೆನ್ನಾಗಿ. ಆ ನೋಡಿ ನೋಡಿ, ಬಂದೆ ಬಂದೆ ನೋಡಿ, ಎಷ್ಟ್ ಚೆನ್ನಾಗಿದೆ ಅಲ್ಲ ಹೂವು ಎಲ್ಲಾನು. ಡಂಕ ಡಂಗ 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 ಅಂತೈತೆ. ಈ ಕಡೆ ಎಲ್ಲ ನೋಡಿ, ಎಲ್ಲ ಒಂದು ಟೈಮ್ ತೋರಿಸ್ಬಿಡ್ತೀನಿ. ಕ್ಯಾಶ್ಯೂನಟ್ಟು, ವೆಜಿಟೇಬಲ್ಲು, ಏನೇನು ತಗೊಂಡೆ ಅಂತ ನೋಡೋಣ. ಶಾಪಿಂಗ್ಗೆ ನನಗೆ ಹುಷಾರಿಲ್ದಿರೋ ಟೈಮಲ್ಲೇ ಬಂದಿದ್ದೀನಿ ಇವಾಗ. ಏನು ಅಷ್ಟು ವಿಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಆಗ್ತಾ ಇಲ್ಲ, ಯಾರೂ ಎಲ್ಪ್ ಇಲ್ಲ, ನಾನು ಒಬ್ಬಳೇ ಮಾಡ್ಕೋಬೇಕು. ನೋಡಿ, ಸುಮ್ಮನೆ ಹೀಗೆ ಮಾಡ್ತಾ ಇರ್ತೀನಿ ಎಲ್ಲನೂ. ತರಕಾರಿ ವೆಜಿಟೇಬಲ್ ಎಲ್ಲ ತೊಗೊಂಡೋಗಕ್ಕೆ ಬಂದಿದ್ದೀನಿ. ನೋಡಿ ಎಲ್ಲ ಹೆಂಗಿದೆ ನೋಡಿ ಅಂತ. ನನಗೇನಿದೆಲ್ಲ ಏನು ನಾನೇನು ಯೂಸ್ ಮಾಡಲ್ಲಪ್ಪ, ನಮಗೆ ಬೇಡ ಇದೆಲ್ಲನೂ. ನೋಡಿ ಎಷ್ಟು ಉದ್ದ ಐತೆ ಇದು. ಹಿಂಗೆ ನೋಡಿ ಹಿಂಗೆಲ್ಲ ನೋಡಿದ್ರೆ ತುಪ್ಪ ಅಂತ ತಗೊಳ್ಳೋಣ, ಎಷ್ಟು ಅಂತ ಗೊತ್ತಿಲ್ಲ, ಎಷ್ಟು ಅಂತ ಹೇಳಿದ್ರು. ಹ್ಞೂ ಸ್ವಲ್ಪ ಎಳ್ಳೆಣ್ಣೆ ತಗೊಳ್ಳೋಣ. ಎಳ್ಳೆಣ್ಣೆ ನಾನು ಇದು ಯೂಸ್ ಮಾಡ್ತೀನಿ, ಎಳ್ಳೆಣ್ಣೆನು ಒಂದು ಎರಡು ಮೂರು ಲೀಟ್ರ್ ತೊಗೊತೀನಿ ನಾನು. ಆಮೇಲೆ ಗೋಲ್ಡ್ ವಿನ್ನರು ಯೂಸ್ ಮಾಡ್ತೀನಿ. ನೋಡಿ ಹೆಂಗಿದೆ ನೋಡಿ ಎಲ್ಲ ಆಯಿಲ್ ಬಾಟ್ಲುಗಳೆಲ್ಲನೂ. ಹಾಂ, ಎಲ್ಲ ಒಬ್ಬಳೇ ಮಾಡ್ಕೋಬೇಕು, ಫೋನ್ ಹಿಡ್ಕೊಂಡು ಒಬ್ಬಳೇ ತಗೋಬೇಕು. ಯಾರು ನನ್ನ ಫೋನ್ ಹಿಡ್ಕೊಳ್ಳೋರು ಇಲ್ಲ ಇವಾಗ ಸದ್ಯಕ್ಕೆ. ಅದಕ್ಕೆ ನಾನೇ ಹಿಡ್ಕೊಂಡು ಎಲ್ಲ ತೊಗೊತಿದ್ದೀನಿ. ಇದು ರೈಸು, ರಾಜ್ಮಾ ತೊಗೊತೀನಿ.
ನೋಡಿ ಫ್ರೆಂಡ್ಸ್, ಏನೇನಿದೆ ಅಂತ. ನನಗೆ ಕಿಚಡಿಗೆ, ಇದು ಕಿಚಡಿಗೆ ತೊಗೊಳ್ತೀನಿ. ಎಷ್ಟು ಇದಿದೆ ನೋಡಿ. ಕಡಲೆ ಒಂದು ಕಾಲು ಕೆ ಜಿ ತಗೊಳ್ಳಿ. ಕಡಲೆ ಬೀಜ, ಕಡಲೆ ಬೀಜ. ನಾ ಆ ಕಡೆ ಹೋಗಬೇಕು ಎಲ್ಲನೂ. ಸರಿ, ನಾನು ಆಮೇಲೆ ಇದು ಮಾಡ್ತೀನಿ ಒಂದು ಸ್ವಲ್ಪ. ये छोटा वाला नहीं है भैया, ये वाला नहीं है, इतना है। अरे बाप रे, मैं लेके आके क्या करना है भैया। ಅಕ್ಕಿ ನೋಡಿ, ಎಪ್ಪತ್ತು ರೂಪಾಯಿ ಬೇರೆ ಬೇರೆ ಅಂತ. भैया, ये दो किलो दे देना, ये वाला दो किलो। गोदी का फाइव किलो दे देना, गोदी ये वाला एक दे देना। ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ ಎಲ್ಲಾನು. ಒಂದು ಮಿಕ್ಸಿ ನೋಡೋಕೆ ಬಂದೆ ಈಗ. ಒಂದು ತವಾ ಅಡಕ್ಕೆ ಮಿಕ್ಸಿ ಕಾವಲ್ಲ, ಮಿಕ್ಸಿ ಕಾವಲ್ಲ, ಮಿಕ್ಸಿ ನೋಡಿ. ಹಂಗೆ ಹೋಗೋಣ ಬನ್ನಿ. ನಾನು ಏನು ಇದು ಮಾಡ್ತಾ ಇಲ್ಲ, ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೆಂಗಿದೆ ನೋಡಿ, ಗ್ಲಾಸ್ ಎಲ್ಲ ಸೂಪರಾಗಿದೆ. ಫಸ್ಟ್ ಇದು ತುಂಬ ಇಷ್ಟ ಆಯಿತು ನನಗೆ, ಎಷ್ಟು ಚೆನ್ನಾಗಿದೆ ಅಂತ. ತಟ್ಟೆಗಳು ನಾನು ಜನ ಇದ್ದಾರೆ. ಮಿಕ್ಸಿ ಎಲ್ಲಿ ಅಂತ ನೋಡಿದೆ ನಾನು, ಸಿಕ್ಕಿಲ್ಲ ನೋಡಿ ತಟ್ಟೆಗಳೆಲ್ಲ. ಇದು ಒಂದು ಪ್ಲೇಟ್ ಬಂದು ಟೂ ಫಾರ್ಟಿ ಟೂ ಅಂತೆ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಫೋಟೋಗಳೆಲ್ಲ ಫ್ರೇಮು ಎಲ್ಲನೂ, ಗಣೇಶ ಇದೆಲ್ಲನೂ.
ಇದೆಲ್ಲ ನೇತಾಕ್ತಾರೆ ನೋಡಿ, ಕೆಳಗಡೆ ಹಾಕಿ ಬಿಸಾಕ್ತಾ ಇದಾರಲ್ಲ. ಬಿಲ್ ಕೌಂಟರ್ಗೆ ಹೋಗೋಣ ಬನ್ನಿ ಇವಾಗ. ನೋಡಿ, ಇವತ್ತು ಶಾಪಿಂಗು ಇಷ್ಟು ಮಾಡಿದ್ದೀನಿ ಫ್ರೆಂಡ್ಸ್, ಇಷ್ಟ ಮಾಡಿದ್ದೀನಿ ಇವತ್ತು. ಕಮ್ಮಿನೇ, ನನ್ನ ಕೈಲಾಗಿಲ್ಲ ಮಾಡೋದಕ್ಕೆ ಶಾಪಿಂಗ್ ಎಲ್ಲನೂ. ಏನೂ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡು ಓಡಿ ಬಂದೆ ನಾನು.